ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಂದೊಂದು ಸಣ್ಣ ಕಿರು ಪರಿಚಯ. ಯಾಕಂದ್ರೆ ಎಲ್ರೂ Youtube ಶುರು ಮಾಡಿದ ಫಸ್ಟ್ ವಿಡಿಯೋನೇ ಪರಿಚಯ ಹಾಕೊಳ್ತಾರೆ. ನಂದು ಎರಡು ಚಾನಲ್ ಇದೆ, ಅದ್ರಲ್ಲಿ ನಾನು ಹಾಗೆ ಮಾಡಿದ್ದೆ. ಇದ್ರಲ್ಲಿ ನಾನು ಸುಮ್ಮನೆ ಅಂತ ಮಾಡಿದೆ, ಮಾ ನಂದು ಕಿರು ಪರಿಚಯ ನಾನು ಹೇಳಿರ್ಲಿಲ್ಲ. ಈಗ ಎಲ್ರು ನನ್ನ ಹೆಸರು ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ಅಂತ ಕೇಳ್ತಾ ಇರ್ತೀರಾ. ಅದಕ್ಕೋಸ್ಕರ ಒಂದ್ ಸಣ್ಣ ವಿಡಿಯೋ ಮಾಡಿದ್ದೀನಿ. ನನ್ನ ಹೆಸರು ನಂದಿನಿ ಅಂತ, ನಮ್ದು ಉಡುಪಿ, ಆದ್ರೆ ಇರೋದು ನಾನು ಬೆಂಗಳೂರಲ್ಲಿ. ನನ್ಗಿವಾಗ ಐವತ್ತು ಮೇ ಬಂದ್ರೆ ಐವತ್ತೊಂದು ವರ್ಷ ನನ್ಗೆ. ನಾನು ಓದಿರೋದು ಕನ್ನಡ ಮೀಡಿಯಂ ಎಂಟನೇ ಕ್ಲಾಸು. ಎಂಟನೇ ಕ್ಲಾಸ್ ಮೇಲೆ ನಾನು ಓದಿಲ್ಲ. ದಯವಿಟ್ಟು ಯಾರಾದ್ರೂ ಕಮೆಂಟ್ ಮಾಡೋದಾದ್ರೆ ದಯವಿಟ್ಟು ಕನ್ನಡದಲ್ಲಿ ಮಾಡಿ, ನನ್ಗೆ ಇಂಗ್ಲಿಷ್ ಬರಲ್ಲ ನನ್ಗೆ. ಹ್ಮ್ ನೋಡಿದ್ರೆ ಏನೋ ಓದಿದ್ದಾಳೆ ಅಂತ ಅನ್ಕೊಳ್ತೀರಾ, ಆದ್ರೆ ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಾ ಇಲ್ಲ. ಯಾಕಂದ್ರೆ ಇದು Youtube, ಎಲ್ರು ನೋಡ್ತಾರೆ, ನಮ್ ಕಡೆಯವ್ರು ಎಲ್ರು ನೋಡ್ತಾರೆ, ಇವಳು ಏನಪ್ಪ ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ಕೊಳ್ತಾರೆ. ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಓದಿರೋದು ಎಂಟನೇ ಕ್ಲಾಸು, ಕನ್ನಡ ಮೀಡಿಯಮು. ಮುಂದೆ ನಾನು ಓದಿಲ್ಲ, ನನ್ಗೆ ಇಂಗ್ಲಿಷ್ ಬರಲ್ಲ, ಓದೋದಕ್ ಬರಲ್ಲ, ಬರೆಯೋದಕ್ ಬರಲ್ಲ. ಏನು ಅಂದ್ರೆ ಐವತ್ತು ವರ್ಷ ನಾನು ಏನೇನೋ ಇರುತ್ತಲ್ಲ, ಮನೆ ಜಂಜಾಟ, ಸಂಬಂಧ, ಅದು ಇದು ಅಂತ ಕೆಲವೊಂದು ಹೇಳಕ್ಕಾಗಲ್ಲ, ನಾವು ಲಕ್ಷ್ಮಣ್ ರೇಖೆಗಳು ಹೇಳ್ಕೊಂಬಿಟ್ಟಿರ್ತೀವಿ. ಹಾಗಾಗಿ ನಾನು ಏನಕ್ಕೂ ಇಲ್ಲ, ನಾನಾಯ್ತು, ಮನೆ ಆಯ್ತು, ಮಕ್ಕಳಾಯ್ತು, ಇದೇ ಜವಾಬ್ದಾರಿ ಇತ್ತು. ತಲೆ ಮೇಲೆ ದೊಡ್ಡ ಬಂಡೆ ಇತ್ತು. ಆ ಬಂಡೆನೆಲ್ಲ ನಿಧಾನವಾಗಿ ಕೆಳಗೆ ಇಳಿಸಿ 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 ಆರಾಮಾಗಿರ್ಬೇಕು ನಾವು ನಮ್ಮೋರು ಅಂತ ಇರ್ಬೇಕಾದ್ರೆ ದೇವ್ರ ಹಣೆ ಬರದಲ್ಲಿ ಏನೇನ್ ಮಾಡ್ತಾನೋ ಗೊತ್ತಿಲ್ಲ. ಹಾ ಹೇಗೆ ನಾವ್ ಅನ್ಕೊಂಡಿರ್ತೀವಿ, ಓ ಇವಾಗ್ಲೇ ಇಷ್ಟು ಚೆನ್ನಾಗಿದ್ದೀವಿ ಅಂದ್ರೆ ಮುಂದಕ್ಕೆ ಇನ್ನೂ ಚೆನ್ನಾಗಿರ್ತೀವಿ ಅನ್ಕೊಳ್ತೀವಿ, ಅದು ತಪ್ಪು. ದೇವ್ರು ಯಾವ್ಯಾವ ಟೈಮಲ್ಲಿ ಏನೇನು ಹೊಡ್ತಾ ಕೊಡ್ಬೇಕು, ಅವಳಿಗೆ ಏನ್ ಕೊಡ್ಬೇಕು ಅಂತ ದೇವ್ರು ಗೊತ್ತಿರತ್ತೆ. ದೇವ್ರು ಕೊಟ್ಟಂಗ್ ನಾವ್ ನಡ್ಕೊಂಡ್ ಹೋಗ್ತೀವಿ. ನಾವ್ ಮಾಡೋ ಪ್ರಯತ್ನ ನಾವ್ ಮಾಡ್ಬೇಕು. ನಾನು ಎಲ್ರು ನಮ್ಮೋರು ತಮ್ಮೋರು ಅನ್ಕೊಂಡು ತುಂಬಾ ಪ್ರೀತಿಯಿಂದ ಇದ್ದೆ. ಆದ್ರೆ ನಾನು Youtube ಮಾಡ್ತೀನಿ ಅಂತ ಕನ್ಸಲ್ಲೂ ನಾನು ಎಣಿಸ್ಕೊಂಡಿರ್ಲಿಲ್ಲ. ನಾನು ಜೂನ್ ಒಂಬತ್ತನೇ ತಾರೀಕು ನಂದು ಇನ್ನೊಂದ್ ಚಾನಲ್ ಅಲ್ಲಿ Youtube ಓಪನ್ ಮಾಡಿದ್ದು. ಒಂದ್ ವರ್ಷನೂ ಇನ್ನೂ ಆಗಿಲ್ಲ, ಹತ್ತು ತಿಂಗಳಾಯ್ತು. ನಾನು Youtube ಮಾಡ್ಬೇಕನ್ನೋ ಐಡಿಯಾನೂ ಇಲ್ಲ, ಏನೋ ದೊಡ್ಡ ಕಷ್ಟ ಅದು ಅಂತ ನಾನಿದ್ದೆ. ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ ಹೇಳಿದ್ರು. ನಾನು ತುಂಬಾ ಯಾವ್ದೋ ಒಂದು ದೊಡ್ಡ ಟೆನ್ಷನ್ ಅಲ್ಲಿ ಇದ್ದೆ ನಾನು. ಅದರಿಂದ ಹೊರ್ಗಡೆ ಬರ್ಬೇಕಿತ್ತು ನಾನು, ಬೇರೆ ಯಾವ ದಾರಿನೂ ಇರ್ಲಿಲ್ಲ. ನಮ್ಮ ಅತ್ತಿಗೆ ಹೇಳಿದ್ರು, ನಮ್ ಸ್ವಂತ ಅಣ್ಣನ ಹೆಂಡತಿ, ನನ್ನ ಹೆಸರು ಬೇಬಿ, ನನ್ನ ಹೆಸರು ನಂದಿನಿ ಅಂತ, ಆದ್ರೆ ಎಲ್ರು ನನ್ನ ಬೇಬಿ ಅಂತ ಕರೆಯೋದು. ಅವ್ರು ಹೇಳಿದ್ರು, ಬೇಬಿ ನೀವು Youtube ಮಾಡಿ, ಇಲ್ಲ ಅಂತ ಅಂದ್ರೆ ನೀವು ಹುಚ್ಚಾಸ್ಪತ್ರೆಯಲ್ಲಿ ಇರ್ಬೇಕಾಗತ್ತೆ ಅಂತ ಅಂದ್ರು. ಅವ್ರ ಮಾತ್ ನಿಜ.
ನಾನು Youtube ಮಾಡಿಲ್ಲ ಅಂದಿದ್ರೆ ಹುಚ್ಚಾಸ್ಪತ್ರೆಯಲ್ಲಿ ಇರ್ತಿದ್ದೆ, ಈಗ ತಲೆ ಕೆರ್ಕೊಂಡು. ನಿಮ್ಗೆ ಯಾರಿಗೂ ನನ್ ನಿಮ್ ಪರಿಚಯ ನನ್ಗಾಗ್ತಾ ಇರ್ಲಿಲ್ಲ, ನನ್ನ ಪರಿಚಯ ನಿಮ್ಗೆ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಒಂದು Youtube ಹೇಗ್ ಮಾಡೋದು ಅಂತ ತುಂಬಾ ಜನದ್ ನೋಡಿ ಕಲ್ತ್ಕೊಂಡೆ ನಾನು, ಮಾಡ್ದೆ. ನಂದಿನಿ ಕನ್ನಡ ವ್ಲಾಗ್ಸ್ ಅಂತ ನನ್ಗೆ ಆರು ತಿಂಗಳಿಗೆ ಮೊನಟೈಸ್ ಆಯ್ತು. ತುಂಬಾ ಚೆನ್ನಾಗಿ ಅದ್ರಲ್ಲಿ ಎಲ್ಲರೂ ನನ್ನ ತುಂಬಾ ಇಷ್ಟಪಟ್ರು. ಅದಾದ್ಮೇಲೆ ನೋಡೋಣ ಅಂತೇಳಿ ಇನ್ನೊಂದು ಚಾನಲ್ ಓಪನ್ ಮಾಡಿದೆ. ಏನಕ್ಕೆ ಓಪನ್ ಮಾಡ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಯಾರು ದುಡ್ಡಿಗೆ ಅಂತ ತಿಳ್ಕೊಂಬೇಡಿ. ದುಡ್ಡು ನನಗೆ ಅವಶ್ಯಕತೆ ಇಲ್ಲ, ನನಗೆ ದುಡ್ಡು ಎಲ್ರಿಗೂ ಅವಶ್ಯಕತೆ ಇದೆ, ಆದ್ರೆ ಅದು ಮುನ್ ಮುಂದೆ ಅದು. ಆದ್ರೆ ನನಗೆ ಒಂದು ತಲೆ ಸರಿ ಆಗ್ಬೇಕಿತ್ತು, ಅದಕ್ಕೋಸ್ಕರ ನಾನು Youtube ಮಾಡಿದೆ. ದುಡ್ಡು ಬರುತ್ತೆ, ಒಬ್ರದ್ದು ಅನ್ನ ತಿನ್ಬೇಕಂದ್ರು ಅದ್ರ ಮೇಲೆ ಹೆಸರು ಬರ್ದಿರುತ್ತಂತೆ. ಹಾಗಾಗಿ ದುಡ್ಡು ಬಂದ್ರೆ ಬೇಡ ಅನ್ನಲ್ಲ ನಾನು. ಆದ್ರೆ ನಾನು ಫಸ್ಟ್ ದುಡ್ಡು ಬಂದಿರೋದ್ರಲ್ಲಿ ಅರ್ಧ ನಾನ್ ಇಟ್ಕೊಂಡು ಅರ್ಧ ಅನಾಥಾಶ್ರಮಕ್ಕೆ ಕೊಡ್ಬೇಕು ಅನ್ನೋದು ನನ್ನ ಮನ್ಸಲ್ಲಿರೋದು. ನಾನು ಅದೇ ತರ ಮಾಡ್ತೀನಿ. ಯಾಕಂದ್ರೆ ಫುಲ್ಲು ಕೊಡುವಷ್ಟು ದೇವ್ರು ನನಗೆ ಶಕ್ತಿ ಕೊಟ್ಟಿಲ್ಲ. ಹಾಗಾಗಿ ಅರ್ಧ ಕೊಡ್ತೀನಿ, ಅರ್ಧ ನಾನು ಅನಾಥಾಶ್ರಮಕ್ಕೆ ಇಟ್ಕೊಳ್ತೀನಿ, ಅರ್ಧ ನಾನು ಇಟ್ಕೊಳ್ತೀನಿ. Youtube ಶುರು ಮಾಡಿದೆ, ಮತ್ತೆ ಇದು Bennekrishna vlog ಅಂತ ಮಾಡಿದೆ. ನೀವೆಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರಿ, ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ರಿ. ನನಗೆ ನಂದಿನಿ ಕನ್ನಡ ವ್ಲಾಗಲ್ಲೂ ಅಷ್ಟು ವ್ಯೂಸ್ ಬರ್ಲಿಲ್ಲ. ಇನ್ನೊಂದು ನಂದು ನಂದಿನಿ ಕೃಷ್ಣ ವ್ಲಾಗ್ ಅಂತೇಳಿ ಅದ್ರಲ್ಲೂ ಅಷ್ಟೇ ಅಷ್ಟು ವ್ಯೂಸ್ ಬರ್ಲಿಲ್ಲ. ಇದ್ರಲ್ಲಿ ನನಗೆ ತುಂಬಾ ಜನ ನೋಡ್ತಾ ಇದ್ದೀರಾ, ಮೇಡಮ್ ನಿಮ್ಮ ಹೆಸ್ರೇನು, ಮೇಡಮ್ ನಿಮ್ಮ ಹೆಸ್ರೇನು ಅಂತ ಕೇಳ್ತಾ ಇದ್ರು. ಅವಾಗ ಅನ್ಕೊಂಡೆ ನಾನು, ನನ್ನ ಪರಿಚಯದ ವಿಡಿಯೋ ಮಾಡಿ ಹಾಕಿಲ್ವಲ್ಲ ನಾನು ಅಂತೇಳಿ ಇದೊಂದು ಸಣ್ಣ ಪರಿಚಯದ ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಇದೇ ತರ ನಿಮ್ಮ ಮನೆ ಒಬ್ಳು ಅಂತ ತಿಳ್ಕೊಂಡು ಏನ್ ಬೇಕಾದ್ರೂ ಅನ್ಕೊಳ್ಳಿ. ನನ್ಗೆ ಆಮೇಲೆ ಇಂಗ್ಲೀಷಲ್ಲಿ ನನ್ಗೆ ಆಂಟಿ, ಮ್ಯಾಮು, ಸಿಸ್ಸು ಅಂತ ಕರಿಬೇಡಿ, ಬೇಕಾದ್ರೆ ಅಜ್ಜಿ ಅಂತ ಕರೀರಿ, ನನಗೆ ಖುಷಿನೇ ನನ್ಗೆ. ಆದ್ರೆ ದಯವಿಟ್ಟು ಕನ್ನಡದಲ್ಲಿ ಮೆಸೇಜ್ ಮಾಡಿ, ಯಾರಾದ್ರೂ <laughs> ಎಲ್ರು ಕನ್ನಡದಲ್ಲಿ ಮೆಸೇಜ್ ಮಾಡಿ. ಮತ್ತೆ ನನಗೆ ಅಮ್ಮ ಅಂತ ಆದ್ರೂ ಕರೀರಿ, ಅಜ್ಜಿ ಅಂತ ಆದ್ರೂ ಕರೀರಿ, ಎಲ್ಲ ರೀತಿಲೂ ಕರಿತೀರಾ, ಯಾವ ರೀತಿಲಾದ್ರೂ ಕರೀರಿ. ಹೆಸ್ರಿಟ್ ಕರೆದ್ರು ಪರವಾಗಿಲ್ಲ, ನಂದಿನಿ ಅಂತ ಕರೀರಿ. ಐವತ್ತು ವರ್ಷದಲ್ಲಿ Youtube ಯಾಕೆ ಮಾಡಿದೆ ಅಂತ ನಾನು ಹೇಳಿದ್ದೀನಿ. ನನ್ನ ಬೆಳೆಸೋದು ಬಿಡೋದು, ಶಕ್ತಿ ಕೊಡೋದು ನಿಮ್ಮೆಲ್ರ ಕೈಯಲ್ಲಿದೆ. ನನಗೆ ಶಕ್ತಿ ಕೊಡಿ, ನನ್ಗೆ ನೀವೆಲ್ಲ ನಾನು ಇದ್ದೀನಿ ಅನ್ನೋ ಧೈರ್ಯ ಕೊಡಿ, ಶಕ್ತಿ ಕೊಡಿ ನನ್ಗೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.